ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಈ ಸಂಬಂಧದ ಬಗ್ಗೆ ಇರ್ಬೋದು ಅಥವಾ ನಿಮ್ಮ ಬಗ್ಗೆ ಇರ್ಬೋದು, ಅಥವಾ ಕರೆಂಟ್ ಸಿಚುವೇಷನಲ್ಲಿ ಅವ್ರಿಗೆ ಏನು ಫೀಲಿಂಗ್ಸ್ ಉಂಟು, ಇಲ್ಲಿ ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು. ಸೊ ಆ ವ್ಯಕ್ತಿ ಇದ್ರೂ ನಿಮ್ಮ ಜೊತೆ ಸರಿಯಾಗಿ ಮೊದಲಿನ ಥರ ಇಲ್ಲದೇ ಇರ್ಬೋದು. ನೋಡುವ ಅವರ ಮನಸ್ಸಿನ ಭಾವನೆ ಏನು ಅಂತಂತ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು ಇಲ್ಲಿ ಆ ವ್ಯಕ್ತಿ ಒಂದು ರೀತಿಯಲ್ಲಿ ಬದಲಾಗಬೇಕಿತ್ತು. ಬಟ್ ಆ ಒಂದು ಬದಲಾವಣೆಯನ್ನು ನೀವು ಮುಂದಿನ ದಿವಸದಲ್ಲಿ ಕಾಣ್ತೀರಾ. ಅಂದರೆ ಇಲ್ಲಿ ಕೆಲವರು ಕೆಲವೊಂದು ವಿಷಯದಲ್ಲಿ ಜಗಳ ಆಗಿಬಿಟ್ಟು ಬ್ರೇಕಪ್ ಆಗಿದೆ, ಮತ್ತು ಕೆಲವರ ಮಿಡ್ಲಲ್ಲಿ ಸಂಬಂಧ ಮೊದಲಿನ ಥರ ಇಲ್ಲ. ಇಲ್ಲಿ ನಿಮ್ಮ ಅತಿಯಾದ ಪ್ರೀತಿ ಆ ವ್ಯಕ್ತಿಯನ್ನು ಬದಲಾವಣೆ ಮಾಡುತ್ತೆ. ಆದರೆ ಎಲ್ಲ ಒಂದು ಕಡೆ ನಿಮ್ಮ ಮನಸ್ಸಿಗೆ ಆ ವ್ಯಕ್ತಿ ತುಂಬ ನೋವು ಕೊಟ್ಟಿದ್ದಾರೆ. ಏನೋ ಒಂದು ಮಾತು ಕತೆ ಆಗಿದೆ ನಿಮ್ಮ ಮಿಡ್ಲಲ್ಲಿ, ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿದ್ದಾರೆ ಆ ವ್ಯಕ್ತಿ. ಮತ್ತೆ ಮತ್ತೆ ನಿಮ್ಮ ಮನಸ್ಸಿಗೆ ನೋವು ಕೊಡಲಿಕ್ಕೆ ಅವರಿಗೂ ಇಷ್ಟ ಇಲ್ಲ. ಅವರಿಗೂ ಮನಸ್ಸುಂಟು, ಅವರಿಗೂ ಅರ್ಥ ಆಗಿದೆ ಈ ಸಂಬಂಧದ ಬಗ್ಗೆ. ಬಟ್ ನೀವು ಆಲೋಚನೆ ಮಾಡುವ ರೀತಿಯಲ್ಲಿ ಆ ವ್ಯಕ್ತಿ ಆಲೋಚನೆ ಮಾಡ್ತಾ ಇಲ್ಲ. ಸೊ ಅಂದರೆ ಅವ್ರಿಗೆ ನೀವು ಇದ್ರೂ ಆಗಲ್ಲ, ಇಲ್ಲ ಅಂದ್ರೂ ಆಗಲ್ಲ. ಇಲ್ಲಿ ನಿಮ್ಮನ್ನು ಸಂಪೂರ್ಣವಾಗಿ ಕಳ್ಕೊಳ್ತೇನೆ ಅಂದಾಗ ಆ ವ್ಯಕ್ತಿಗೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗಲ್ಲ. ಬಟ್ ನಿಮ್ಮ ಮನಸ್ಸಿಗೆ ನೋವು ಮಾಡ್ತಾನೆ, ನೀನು ಬೇಡ ನನಗೆ, ಸೊ ನನ್ನನ್ನು ನನ್ನಷ್ಟಕ್ಕೆ ಬಿಟ್ಬಿಡು, ಯಾಕೆ ಕಿರಿಕಿರಿ ಮಾಡ್ತೀಯ ಅಂತ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಬಟ್ ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಬಟ್ ನೀವು ಕೇಳುವಾಗ ಹೇಳ್ಬೋದು, ಇಲ್ಲ ನಾನು ನಿನ್ನನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೇನೆ, ನೀನೇ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ. ಬಟ್ ಇಲ್ಲಿ ಏನಂದ್ರೆ ಆ ವ್ಯಕ್ತಿಯ ಮನಸ್ಥಿತಿ ಸರಿಯಾಗಿಲ್ಲ. ಸೊ ಕೆಲವರಿಗೆ ಇಲ್ಲಿ ಅವರ ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಮತ್ತು ವೈಯಕ್ತಿಕವಾಗಿ ಕೆಲವೊಂದು ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್ ಸಮಸ್ಯೆ ಉಂಟು. ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ. ಹಾಗೆಯೇ ನೀವು ಅವರ ಬಗ್ಗೆನೇ ಆಲೋಚನೆ ಮಾಡಿಕೊಂಡು ನಿಮಗೆ ಬೇರೆ ಯಾವುದು ಕೂಡ ಕಾಣಿಸ್ತಾ ಇಲ್ಲ, ಹೌದಾ ಅಲ್ವಾ ಹೇಳಿ? ಖಾಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ಅಷ್ಟೇ. ಅದನ್ನು ಬಿಟ್ಟು ನಿಮಗೆ ಬೇರೆ ಯಾವುದು ಕೂಡ ಅರ್ಥ ಆಗ್ತಾ ಇಲ್ಲ, ಯಾವುದು ಕೂಡ ಬೇಡ ನಿಮಗೆ. ಬಟ್ ಆ ವ್ಯಕ್ತಿಗೆ ಹಾಗಲ್ಲ, ಅಂದರೆ ಎಲ್ಲವನ್ನು ಅವರು ತುಂಬ ಆಲೋಚನೆ ಮಾಡ್ತಾರೆ. ಇಲ್ಲಿ ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ಕರೆಕ್ಟಾಗಿ ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗ್ತಾಯಿಲ್ಲ, ಕರೆಕ್ಟಾಗಿ ಖುಷಿಯಿಂದ ಇರಲಿಕ್ಕೆ ಆಗ್ತಾಯಿಲ್ಲ. ನಿಮ್ಮನ್ನು ಮೀಟ್ ಮಾಡಿದಾಗ ಇರ್ಬೋದು ಅಥವಾ ನಿಮ್ಮ ಜೊತೆ ಫೋನಲ್ಲಿ ಮಾತನಾಡುವಾಗ ಇರ್ಬೋದು, ಟೆನ್ಷನಲ್ಲೇ ಮಾತನಾಡ್ತಾರೆ. ಸೊ ನಿಮ್ಮನ್ನು ಮೀಟ್ ಆದ ಆಗನೂ ಅಷ್ಟೇ. ಸೊ ಒಂದು ಅಲ್ಲಿ ಮುಂಚಿನ ಥರ ಪ್ರೀತಿಯನ್ನು, ಆ ಒಂದು ನಗು, ಖುಷಿ, ಸೊ ಒಂದು ರೊಮ್ಯಾಂಟಿಕ್ ಫೀಲ್ ಇರ್ಬೋದು, ಅಥವಾ ಒಂದು ರೀತಿಯಲ್ಲಿ ನನ್ನ ಹುಡುಗಿ ನನ್ನ ಹುಡುಗ ಅನ್ನುವ ಭಾವನೆ ಅವರು ತೋರಿಸ್ತಾ ಇಲ್ಲ ಇಲ್ಲಿ, ಹೌದಾ ಅಲ್ವಾ ಹೇಳಿ? ಸೊ ಯಾರೋ ವ್ಯಕ್ತಿ ಫ್ರೆಂಡ್ ಥರ, ಸೊ ಯಾರೋ ಸಿಕ್ಕಿದ್ದಾರೆ, ಸೊ ಆ ಥರ ನಿಮಗೆ ಫೀಲ್ ಮಾಡ್ತಾರೆ. ಸೊ ಇಲ್ಲಿ ಯಾರು ಕೂಡ ಆ ವ್ಯಕ್ತಿ ಬೇಕಂತ ಮಾಡ್ತಾ ಇಲ್ಲ. ಕ್ಷಣ ಕ್ಷಣಕ್ಕೂ ಆ ವ್ಯಕ್ತಿಯ ನಿರ್ಧಾರಗಳು ಬೇರೆ ಬೇರೆ ಆಗ್ತಾ ಉಂಟು, ಚೇಂಜ್ ಆಗ್ತಾ ಉಂಟು. ಇಲ್ಲಿ ಒಂದು ರೀತಿಯಲ್ಲಿ ರೀಕನೆಕ್ಟ್ ಅಂತ ನೋಡುವುದಾದ್ರೂ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ಒಂದು ರೀಕನೆಕ್ಟ್ ಅನ್ನೋದು ಆಗ್ತೆ. ಒಂದು ರೀತಿಯಲ್ಲಿ ಅವರು ಕೂಡ ಚೇಂಜ್ ಆಗ್ತಾ ಇದ್ದಾರೆ. ಬಟ್ ಅಲ್ಲ, ಅವನಿಗೊಂದೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಕೆಲವೊಂದು ವಿಷಯಗಳನ್ನು ಅವರು ಸೀಕ್ರೆಟಾಗಿ ಮುಚ್ಚಿಟ್ಟಿದ್ದಾರೆ, ಎಲ್ಲವನ್ನು ಹೇಳ್ಕೊಂಡಿಲ್ಲ ನಿಮ್ಮ ಜೊತೆ. ಬಟ್ ನಿಮ್ಮ ಮನಸ್ಸನ್ನು ಆ ವ್ಯಕ್ತಿ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇಲ್ಲ. ಏನಕ್ಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾವುದು ಕೂಡ ನಿಮ್ಮ ಜೊತೆ ಮನಸ್ಸು ಬಿಚ್ಚಿ ಹೇಳ್ತಾ ಇಲ್ಲ, ನಿಮ್ಮನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ ನಿಮ್ಮ ಬಗ್ಗೆ. ಸೊ ಒಂದೇ ಒಂದು ದಿವಸ ನಿಮ್ಮನ್ನು ಮೀಟಾಗಿ ಅಥವಾ ಕಾಲ್ ಮಾಡಿ ಕರೆಕ್ಟಾಗಿ ಮಾತನಾಡಿದರೆ ರಿಲೇಷನ್ಶಿಪ್ಪಲ್ಲಿರುವಂಥ ಸಮಸ್ಯೆ ಎಲ್ಲ ದೂರ ಆಗುತ್ತೆ. ಬಟ್ ಆ ವ್ಯಕ್ತಿ ನಿಮ್ಮ ಜೊತೆ ಇರುವಾಗ ಮಾತ್ರ ಖುಷಿಯಾಗಿರ್ತಾರೆ. ಅದು ಅವರಿಗೂ ಗೊತ್ತುಂಟು ನೀವೇ ಅವರಿಗೆ ಪರ್ಫೆಕ್ಟ್ ಮ್ಯಾಚ್ ಅಂತ. ಸೊ ಇಲ್ಲಿ ಕೆಲವರದ್ದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಂತ, ಇದು ಕೂಡ ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿ ಕೂಡ ಸೊ ಪೇನ್ಫುಲ್ ಸಿಚುವೇಶನ್ ಆಗಿರುತ್ತೆ. ಇಲ್ಲಿ ನೀವು ಅವರನ್ನು ತುಂಬ ಅರ್ಥ ಮಾಡ್ಕೊಳ್ತೀರಾ. ಇಲ್ಲಿ ಕೆಲವೊಂದು ಅವರ ಗುಣಗಳು ನಿಮಗೆ ಇಷ್ಟ ಆಗಲ್ಲ. ಬಟ್ ಎಲ್ಲ ಒಂದು ಕಡೆ ನೀವು ಅವರಿಗೆ ನೋವಾಗುತ್ತೆ ಅಂತ ಅದನ್ನು ಹೇಳಲ್ಲ. ಬಟ್ ಅವರ ಹಾಗಲ್ಲ, ನಿಮ್ಮ ಮನಸ್ಸಿಗೆ ನೋವಾದರೆ ಆಗಲಿ ಅಂತ ಡೈರೆಕ್ಟಾಗಿ ಹೇಳಿಬಿಡ್ತಾರೆ. ಸೊ ಮತ್ತು ಅವರು ನಿಮಗೆ ಏನೇ ಒಂದು ನೋವು ಕೊಟ್ಟಿದ್ರು ಕೊಡದ ಹಾಗೆ ನಿಮ್ಮ ಜೊತೆ ನಟಿಸ್ತಾರೆ. ಸೊ ಏನೇ ಹೇಳಿದ್ರು ಆ ವ್ಯಕ್ತಿ ಆಬ್ಸೆಂಟ್ ಮೈಂಡ್, ಇಲ್ಲ ನಾನು ಹೇಳಿದ್ನಾ, ಇಲ್ಲ ನಾನಾಗಿ ಹೇಳಲಿಲ್ಲ. ಸೊ ಅಂದರೆ ಅವರು ಏನು ಮಾತನಾಡ್ತಾರೆ, ಏನು ಹೇಳ್ತಾರೆ ಅವ್ರಿಗೇ ಗೊತ್ತಾಗ್ತಾ ಇಲ್ಲ. ಅಂದರೆ ಆ ವ್ಯಕ್ತಿಗೆ ತಾನೇನು ಮಾಡ್ತಾ ಇದ್ದೇನೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಸಿಚುವೇಷನಲ್ಲಿ ಅವ್ರು ನಿಮಗೆ ಬೈದ್ರು ಅಥವಾ ನಿಮ್ಮ ಜೊತೆ ರಾಂಗಾಗಿ ಬಿಹೇವಿಯರ್ ಮಾಡಿದ್ರು, ಸೊ ಆ ವ್ಯಕ್ತಿಗೆ ಅದು ಯಾವುದು ಕೂಡ ಅಂದರೆ ಅರ್ಥ ಮಾಡ್ಕೊಳ್ಳಲ್ಲ, ಆಲೋಚನೆ ಮಾಡಲ್ಲ. ಈ ರಿಲೇಷನ್ಶಿಪ್ಪಲ್ಲಿ ಒಂದು ಪಾಸಿಟಿವ್ ಸೈನ್ ಕಾಣ್ತಾ ಉಂಟು. ಮುಂದಿನ ದಿನದಲ್ಲಿ ಇದು ಒಂದು ರೀತಿಯಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಆ ವ್ಯಕ್ತಿ ಚೇಂಜ್ ಆಗ್ತಾರೆ. ಸೊ ನಿಮ್ಮ ಫೀಲಿಂಗ್ಸನ್ನು ಆ ವ್ಯಕ್ತಿ ವ್ಯಾಲ್ಯೂ ಕೊಡ್ತಾರೆ. ಪಾಸಿಟಿವ್ ಆಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ನಿಮ್ಮ ದೇವದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಬೇಡಿ, ದುಃಖ ಪಡ. ಯಾರಾದರೂ ಜಾಯಿನ್ ಬಟನ್ ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗ್ಬೋದು. ಸೊ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಅಲ್ಲಿ ಕೂಡ ನಾನು ವೀಡಿಯೋಸ್ ಹಾಕ್ತೀನಿ. ನಿಮ್ದು ಏನೇ ಒಂದು ಸಮಸ್ಯೆ ನೋವಿದ್ರು ನನ್ನ ಜೊತೆ ಶೇರ್ ಮಾಡ್ಬೋದು. ಅಲ್ಲಿ 3 ಲೆವೆಲಲ್ಲಿರುತ್ತೆ ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ಇದ್ದು ಮಂತ್ರ, ಪ್ರಾಬ್ಲಮ್ ಸಾಲ್ವಿಂಗ್ ಇದ್ದು ತಂತ್ರ ಅಂತ. ನಾನು ನಿಮ್ಮ ಸಮಸ್ಯೆಗೆ ಏನು ಗೈಡ್ಲೈನ್ಸ್ ಬೇಕು ಅದನ್ನು ಕೊಡ್ತೇನೆ. ಹಾಗೆಯೇ ಸೊ ಮಂತ್ರ ಜಪ ಇರ್ಬೋದು, ತಂತ್ರ ಇರ್ಬೋದು, ಕೆಲವೊಂದು ಸಂದರ್ಭದಲ್ಲಿ ನಾನೇ ಮಾಡ್ತೇನೆ. ಪರ್ಸ್ನಲ್ ರೀಡಿಂಗ್ ಕೂಡ ಮಾಡಿಬಿಟ್ಟು ನಿಮಗೆ ಏನು ಸಜೆಸ್ಟ್ ಮಾಡಬೇಕು ಅದನ್ನು ಮಾಡ್ತೇನೆ. ಕೆಲವೊಂದು ಸಲ ನಿಮಗೂ ಅಂದರೆ ಮಂತ್ರ ಜಪ ಮಾಡಿಬಿಟ್ಟು ಕೇಳಲಿಕ್ಕೆ ಹಾಕ್ತೇನೆ. ಸೊ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಬೇಕು, ಪರ್ಸ್ನಲ್ ಆಗಿ ನಿಮಗೆ ಏನಾದರೂ ಸಜೆಷನ್ ಬೇಕು, ರೀಡಿಂಗ್ ಬೇಕು ಅಂದರೆ ಸೊ ಜಾಯಿನ್ ಬಟನ್ ಜಾಯ್ನ್ ಆಗ್ಬೋದು.
ನೀವು ನನ್ನ ಜೊತೆ ಏನು ಶೇರ್ ಮಾಡ್ತೀರಾ, ಸೊ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದು ಹೈಡ್ ಆಗಿರುತ್ತೆ, ಬೇರೆ ಯಾರಿಗೂ ಗೊತ್ತಾಗಲ್ಲ. ಸೊ ಅಲ್ಲಿ ಏನೇ ಒಂದು ವಿಷಯ ಇದ್ರೂ, ಬಿಸ್ನೆಸ್ ಬಗ್ಗೆ, ಜಾಬ್ ಬಗ್ಗೆ ಅಥವಾ ಮ್ಯಾರೇಜ್ ಬಗ್ಗೆ ಅಥವಾ ಲವ್ ರಿಲೇಟೆಡ್ ಪ್ರಾಬ್ಲಮ್ಸ್, ಸೊ ಏನೇ ಒಂದು ಇದ್ರೂ ನೀವು ಅಲ್ಲಿ ಶೇರ್ ಮಾಡ್ಬೋದು. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ, ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೈಪ್ ಬಟನ್ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ, ಸೊ ಎರಡನೇ ಡಾಟ್ ಬಂದುಬಿಟ್ಟು ಹೈಫು, ಸೊ ವಿಡಿಯೋಗೆ ಹೈಪ್ ಮಾಡ್ಬೋದು. ಸೊ ಕಳೆದ ಒಂದು ವಾರದ ವಿಡಿಯೋಗೆ ನೀವು ಹೈಪ್ ಮಾಡ್ಬೋದು. ಸೊ ಇದು ವಿಡಿಯೋ ಜಾಸ್ತಿ ರೀಚ್ ಆಗಲಿಕ್ಕೆ ಇದು ಸಹಾಯ ಆಗುತ್ತೆ. ಹಾಗೆಯೇ ಯಾರಾದರೂ ಯೂಟ್ಯೂಬ್ thanks ಮಾಡೋದಾದ್ರೂ thanks ಮಾಡ್ಬೋದು. ಸೊ ಯೂಟ್ಯೂಬಲ್ಲಿ thanks ಅನ್ನೋ ಒಂದು ಬಟನ್ ಉಂಟು. ಸೊ ಇದು ಹೆಚ್ಚಿನ ಅವರಿಗೆ ಗೊತ್ತಿಲ್ಲ, ಹೊಸದಾಗಿ ಯೂಟ್ಯೂಬರ್ಸ್ ಎಲ್ಲ ಸ್ಟಾರ್ಟ್ ಮಾಡಿರೋರಿಗೆ. ಸೊ ಇದೊಂದು thanks ಅಂತ ಬಟನ್ ಇರುತ್ತೆ. ಸೊ ನಿಮಗೆ ಯಾರಾದಾದ್ರು ವಿಡಿಯೋ ಇಷ್ಟ ಆದರೆ ಒಂದು 40 ರೂಪಾಯಿ, 100 ರುಪೀಸ್ ಮಾಡಬಹುದು. ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡೋದ್ರಿಂದ ಏನಾಗುತ್ತೆ ಅಂತ ನೀವು ಅಂದ್ಕೊಳ್ಬೋದು. ಪ್ರಾರ್ಥನೆಗೆ ಒಂದು ಅಗಾಧವಾದ ಶಕ್ತಿ ಇರುತ್ತೆ. ಅದು ಇವತ್ತು ನಿನ್ನೆಯದ್ದು ಅಲ್ಲ. ಸೊ ಅದು ನಾವೇನು ಮಾಡಿರ್ತೇವೆ, ನಾನೇನು ಮಾಡ್ಕೊಂಡು ಬಂದಿರ್ತೇನೆ, ಸೊ ಅದು ತುಂಬ ವರ್ಷಗಳ ಸತತ ಪ್ರಯತ್ನವಾಗಿರುತ್ತೆ. ಒಂದು ಹೀಲಿಂಗ್ ಸೆಕ್ಷನ್ ಇರ್ಬೋದು ಅಥವಾ ಒಂದು ರೀತಿಯಲ್ಲಿ ಕೌನ್ಸ್ಲಿಂಗ್ ಇರ್ಬೋದು, ಸೊ ಒಂದು ರೀತಿಯಲ್ಲಿ ಪ್ರಾರ್ಥನೆಗಳಿರ್ಬೋದು. ಸೊ ಇದೆಲ್ಲ ನೋಡಿ ಅಲ್ಟಿಮೇಟ್ ರಿಸಲ್ಟನ್ನು ಕೊಡುತ್ತೆ. ಅದು ಏನು ಜಾಸ್ತಿ ಟೈಮ್ ಬೇಕಂತನೂ ಇಲ್ಲ ಸಮಸ್ಯೆ ಪರಿಹಾರ ಆಗಲಿಕ್ಕೆ. ಮತ್ತು ಇದು ಅರ್ಲಿ ಮಾರ್ನಿಂಗ್ ಅಂದರೆ ಬೇಗ ಒಂದು ಕತ್ತಲಿರುವಾಗ 3 ಗಂಟೆಯಿಂದ 3:30 ಟೈಮಲ್ಲಿ ಆವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪ್ರಾರ್ಥನೆಗಳು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಹಾಗೆಯೇ ಸೂರ್ಯದೇವರು ನೆತ್ತಿಯ ಮೇಲೆ ಇರುವಾಗ ಮಧ್ಯಾಹ್ನ ಮಾಡುವಂತಹ ಪ್ರಾರ್ಥನೆ ಇರ್ಬೋದು, ಅಥವಾ ಗೋಧೂಳಿ ಲಗ್ನದಲ್ಲಿ ಮಾಡುವಂತಹ ಪ್ರಾರ್ಥನೆ ಇರ್ಬೋದು, ಕತ್ತಲಾದ ನಂತರ ಮಾಡುವಂತಹ ಪ್ರಾರ್ಥನೆಗಳಿರಬಹುದು ಅದು ದೈವಗಳಿಗೆ. ಸೊ ಇದೆಲ್ಲವೂ ತುಂಬ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ನಾವು ಏನು ನೋಡಿ ಒಂದು ಪ್ರಾರ್ಥನೆಯಿಂದ, ನಮ್ಮ ಈ ಒಂದು ಪ್ರಯತ್ನನೆಯಿಂದ ನಿಮ್ಮ ಕಷ್ಟಗಳು ಅಥವಾ ನಿಮ್ಮ ಸಮಸ್ಯೆಗಳು ದೂರ ಆದರೆ ನನಗೆ ಅದಕ್ಕಿಂತ ದೊಡ್ಡ ಸಂತೋಷ, ಖುಷಿ ಏನೂ ಇಲ್ಲ. ಸೊ ನಾವು ಎಷ್ಟು ದಿವಸ ಇಲ್ಲಿ ಇರ್ತೇವೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದಷ್ಟು ಇದ್ದಷ್ಟು ದಿವಸ, ನನ್ನದು ಅಷ್ಟೇ, ನಾನು ಈ ಕ್ಷಣ ಇರ್ತೇನೆ, ಇನ್ನೊಂದು ಸಲ ಇರ್ತೇನೆ ಇಲ್ವಾ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇರುವಷ್ಟು ದಿವಸ ಒಳ್ಳೆಯದನ್ನು ಮಾಡುವ, ಒಳ್ಳೆಯದನ್ನು ಹಂಚುವ, ಎಲ್ಲರ ಜೊತೆನೂ ಖುಷಿಯಾಗಿರುವ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಿದ್ದರೆ ಜಾಯ್ನ್ ಆಗ್ಬೋದು. ಸೊ ವಿಡಿಯೋಗೆ ಹೈಪ್ ಮಾಡಿಲ್ಲ ಅಂದರೆ ಒಂದು ಹೈಪ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ.